ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳ್ತಾ ತೋರಿಸ್ತಾ ಇರೋದಿಲ್ಲಿ ಪಡ್ಡು ಮಾಡೋ ಒಂದು ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಪಡ್ಡು ಏನು ತುಂಬ ಜನ ಡಿಫ್ರೆಂಟಾಗಿ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ಈ ವಿಧಾನದಲ್ಲಿ ನೀವು ಪಡ್ಡು ಮಾಡಿದ್ರೆ ತುಂಬ ಸ್ಮೂತಾಗಿ ಬರುತ್ತೆ, ತುಂಬ ರುಚಿಯಾಗೂ ಕೂಡ ಇರುತ್ತೆ. ನಾನಿಲ್ಲಿ ತೋರಿಸ್ತಾ ಇರುವಂತಹ ಒಂದು ಲೋಟ ಇದೆಯಲ್ಲ, ಈ ಲೋಟದಲ್ಲಿ ಮೂರು ಲೋಟ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸೊ ಈ ಲೋಟಕ್ಕೆ ನಾನು ಒಂದು ಲೋಟ ಆಗುವಷ್ಟು ಉದ್ದಿನಬೇಳೆಯನ್ನು ತೊಗೊತಾ ಇದ್ದೀನಿ. ಆಮೇಲೆ ನೀವು ಇದು ಇದ್ರ ಜೊತೆಗೆ ನಾನು ಅನ್ನ ರುಬ್ಬೋಕೆ ಹಾಕ್ತೀನಿ. ಅನ್ನ ಹಾಕಿಲ್ಲ ಅಂತ ಅನಿಸಿದ್ರೆ ನೀವು ಇನ್ನೊಂದು ಅರ್ಧ ಕಪ್ ಜಾಸ್ತಿ ಉದ್ದಿನಬೇಳೆ ತೊಗೋಬೋದು. ನಾನು ಅನ್ನವನ್ನು ಉಪಯೋಗಿಸೋದ್ರಿಂದ ನಾನು ಒಂದು ಕಪ್ ಅಷ್ಟೇ ತೊಗೊತಾ ಇದ್ದೀನಿ. ಒಂದು ಚಮಚ ಆಗುವಷ್ಟು ಮೆಂತೆಕಾಳನ್ನು ಹಾಕ್ತಾಯಿದ್ದೀನಿ. ಇವು ಮೂರನ್ನು ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ನಾನೊಂದು ಮೂರು ಗಂಟೆಗಳ ಕಾಲ ಹಾಗೇ ನೆನೆಯಕ್ಕೆ ಬಿಟ್ಬಿಡ್ತೀನಿ. ಚೆನ್ನಾಗಿ ನೆನೆದ್ರೆ ಮಾತ್ರನೇ ಹಿಟ್ಟು ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ತರಿ ತರಿ ಆಗಿಬಿಡುತ್ತೆ, ಚೆನ್ನಾಗಾಗಲ್ಲ. ಸೊ ನಾನೊಂದು ಮೂರು ಗಂಟೆ ಕಾಲ ನೆನೆದ ಆದಮೇಲೆ ಈ ಅಕ್ಕಿಗೆ ನಾನು ರುಬ್ಬಬೇಕಿದ್ರೇ ಶುಂಠಿಯನ್ನು ಮತ್ತು ನಾನು ಸೂಜಿ ಮೆಣಸು ಅಂತ ಹೇಳ್ತೀವಲ್ವ ನಾವು, ಸೊ ಆ ಮೆಣಸನ್ನು ನಾನು ತೊಗೊತಾ ಇದ್ದೀನಿ. ಯಾಕೆಂದರೆ ಮಕ್ಕಳಿಗೆ ಬಾಯಿಗೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ಥರ ಮಾಡ್ತೀನಿ. ಚೆನ್ನಾಗಾಗತ್ತೆ. ಮಿಕ್ಸಿಗೆ ಹಾಕಬೇಕಿದ್ರೆ ಸ್ವಲ್ಪ ನೀರನ್ನು ಹಾಕಿ ರುಬ್ತೀನಿ. ತುಂಬ ತೆಳುವೂ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿ ಬರೋಲ್ಲ. ಸೊ ನಾನು ಈ ಥರ ಮಿಕ್ಸರ್ಗೇ ಮಾಡಬೇಕಿದ್ರೆ, ರುಬ್ಕೋಬೇಕಿದ್ರೇ ಸ್ವಲ್ಪ ಹಾಗೆ ಅನ್ನ ಕೂಡ ಹಾಕ್ಕೊತೀನಿ. ಒಂದು ಸೌಟ್ ಆಗುವಷ್ಟು ಅನ್ನ ಹಾಕ್ಕೊತೀನಿ. ಅದೇ ಕಾರಣಕ್ಕೆ ನಾನು ಅಲ್ಲಿ ಉದ್ದಿನಬೇಳೆ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಅನ್ನ ಹಾಕಲ್ಲ ಅಂತಿದ್ರೆ ನೀವು ಉದ್ದಿನಬೇಳೆನೇ ನಾನು ಸ್ವಲ್ಪ ಕ್ವಾಂಟಿಟಿಯನ್ನು ಜಾಸ್ತಿಯಾಗಿ ಮಾಡ್ಕೊಬೋದು. ಈ ರುಬ್ಬಿರುವಂಥ ಹಿಟ್ಟಿಗೆ ನಾನು ಹಿಟ್ಟನ್ನು ಹಾಗೆ ಆಲ್ಮೋಸ್ಟಾಗಿ ನಾನು ಹಾಗೆ ಓವರ್ ನೈಟ್ ಇಟ್ಬಿಡ್ತೀನಿ. ಸ್ವಲ್ಪ ಚಳಿ ಕಡಿಮೆ, ಚಳಿ ಇದೆ ಅಂತ ಅನಿಸಿದರೆ ನೀವು ಸಾಯಂಕಾಲನೇ ಬಿ ರುಬ್ಬಿಟ್ಕೊಂಬಿಡಿ, ಆಯಿತಾ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಷ್ಟೊತ್ತಿಗೆ ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಹಿಟ್ಟು. ಸ್ವಲ್ಪ ಹುಳಿ ಬಂದರೆ ಚೆನ್ನಾಗಾಗತ್ತೆ. ನಾನು ಈ ಒಂದು ಕ್ವಾಂಟಿಟಿಗೆ ಒಂದು ಈರುಳ್ಳಿ ತೊಗೊತಾ ಇದ್ದೀನಿ, ಹಾಗೆ ಇಷ್ಟು ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಜಾಸ್ತಿ ಆದರೂ ಕೂಡ ಅಷ್ಟೊಂದು ಚೆನ್ನಾಗಾಗಲ್ಲ ಪಡ್ಡು. ಸೊ ನಾನು ಇದಕ್ಕೆ ಒಂದೇ ಈರುಳ್ಳಿ ಹಾಕ್ತಿರೋದು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ಇವುಗಳ ಜೊತೆಗೆ ನೀವು ಬೇಕು ಅನಿಸಿದರೆ ಕ್ಯಾರೆಟ್ನ ತುರಿದ್ಬಿಟ್ಟು ಬೇಕಿದ್ದರೂ ಹಾಕ್ಬೋದು, ಚೆನ್ನಾಗಾಗತ್ತೆ. ಆಪ್ಷನಲ್ ಆಗಿರುತ್ತೆ, ಅದು ನಿಮ್ಗೆ ಬೇಕು ಅಂದರೆ ಚೆನ್ನಾಗಿ ಬರುತ್ತೆ. ಬಟ್ ಕೆಲವೊಂದು ಸಲ ಮಕ್ಕಳು ಬೇಡ ಅಂತ ಅಂತ ಹೇಳ್ತಾರೆ ಅಂತ ನಾನು ಹಾಕೋಕ್ಕೆ ಹೋಗಲ್ಲ. ಆದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಕ್ಯಾರೆಟ್ ತುರಿದು ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ಸೊ ನಾನು ಇದ್ರ ಜೊತೆಗೆ ಒಂದು ಚಮಚ ಸಾಲ್ಟ್ ಹಾಕಿ ಹಾಕ್ತೀನಿ. ಆಮೇಲೆ ಇದ್ರ ಜೊತೆಗೆ ನಾನು ಒಂದು ಚಮಚ ಆಗುವಷ್ಟು ಬೆಲ್ಲವನ್ನು ಯೂಸ್ ಮಾಡ್ತೀನಿ, ಜೋನಿ ಬೆಲ್ಲವನ್ನು ಯೂಸ್ ಮಾಡ್ತೀನಿ. ಬೆಲ್ಲ ಹಾಕೋದ್ರಿಂದ ನಾನು ಮ ಎಲ್ಲ ವಿಡಿಯೋದಲ್ಲೂ ಹೇಳೋ ಥರನೇ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ, ಬೆಲ್ಲ ಹಾಕೋದ್ರಿಂದ ಸ್ವೀಟ್ ಆಗಲ್ಲ, ಆದರೆ ಟೇಸ್ಟ್ ಮಾತ್ರ ಬದಲಾವಣೆ ಆಗುತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇದರಿಂದ ನಿಮಗೇನು ಸ್ವೀಟ್ ಅಂತ ಅನಿಸಲ್ಲ, ಬಟ್ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಯಾವುದೇ ತಿಂಡಿಯನ್ನು ನಾವು ಒಂದೇ ಥರ ಮಾಡೋದ್ರಿಂದ ಅದರ ಟೇಸ್ಟ್ಗಳು ನಮಗೇನು ಏನು ರುಚಿಯಾಗಿ ಅನಿಸಲ್ಲ, ಬೋರ್ ಅನಿಸ್ಬಿಡುತ್ತೆ. ಬಟ್ ಡಿಫ್ರೆಂಟಾಗಿ ತಿಂಡಿಗಳನ್ನು ಡಿಫ್ರೆಂಟಾದ ವಿಧದಲ್ಲಿ ನಾವು ಮಾಡ್ತಾ ಹೋದಾಗ ಆ ತಿಂಡಿಯನ್ನು ಮತ್ತೆ ಮತ್ತೆ ಮಾಡಬೇಕು ಅಂತ ಅನಿಸುತ್ತೆ. ಸೊ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಸೊ ನಾನು ಇಲ್ಲಿ ಈ ಇದನ್ನು ತವಾನ ಕಾಯಕ್ಕೆ ಇಟ್ಬಿಡ್ತೀನಿ. ನಾನು ಯೂಸ್ ಮಾಡ್ತಿರೋದು ಬಂದುಬಿಟ್ಟು ಕಬ್ಬಿಣದ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಾಗತ್ತೆ ಅದು. ಬಿಸಿ ಆಗೋಷ್ಟರಲ್ಲಿ ನಾನು ತವಾ ಕಾಯೋಷ್ಟರಲ್ಲಿ ನಾನು ಇನ್ನೊಂದು ಕಡೆ ಚಟ್ನಿನ ಮಾಡ್ಕೊತೀನಿ. ಸ್ವಲ್ಪ ಕಾಯಿ ತುರಿ ಜೊತೆಗೆ ಸ್ವಲ್ಪ ಶುಂಠಿ ಮತ್ತು ಒಂದು ಚಮಚ ಆಗುವಷ್ಟು ಹುರಿಗಡಲೆ ಅಥವಾ ಪುಟಾಣಿ ಅಂತ ಹೇಳ್ತೀವಲ್ವ, ಅದ್ರ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸೂಜಿ ಮೆಣಸನ್ನು ಉಪಯೋಗಿಸ್ತಾ ಇದ್ದೀನಿ. ಈ ಮತ್ತು ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ತಾಯಿದ್ದೀನಿ. ಪಡ್ಡುಗೆ ಯಾವತ್ತೂ ಅಷ್ಟೇ ಗ್ರೀನ್ ಚಟ್ನಿ ತುಂಬ ಚೆನ್ನಾಗಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಅದರದ್ದನ್ನೇ ಮಾಡ್ತಿರೋದು. ಯೂಸ್ವಲ್ ಆಗಿ ನಾವು ಅಡುಗೆಗೆ ಬಳಸೋದು ಕೊಬ್ಬರಿ ಎಣ್ಣೆ ಬಳಸ್ತೀವಿ. ಆದರೆ ಈ ಥರ ಒಂದು ತವಾ ಮೇಲೆ ನಾವು ಕೊಬ್ಬರಿ ಎಣ್ಣೆನ ಹಾಕಿದ್ರೆ ಏಳಲ್ಲ, ಅದಕ್ಕೋಸ್ಕರ ಅದು ಬಂಡಿ ಬಿಟ್ಟು ಬರಲ್ಲ ಅಂತ ಅನ್ನೋ ಕಾರಣಕ್ಕೆ ನಾನು ಶೇಂಗಾ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಎಣ್ಣೆ ಆಗುತ್ತೋ ಅದನ್ನು ನೀವು ಉಪಯೋಗಿಸ್ತೀರಲ್ಲ ಅದನ್ನೇ ಉಪಯೋಗಿಸ್ಕೋಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಸ್ಮೂತಾಗಿ ಬರುತ್ತೆ. ಎಷ್ಟು ಚೆನ್ನಾಗಾಗತ್ತೆ ಅಂದರೆ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಸೊ ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಇದು ಎದ್ದು ಬರ್ತಿದೆ ಅಂದರೆ ಯಾವುದೇ ಥರ ಒಂದು ತವಾ ಕೂಡ ಹಿಡ್ಕೊತಾ ಇಲ್ಲ. ಮತ್ತು ನೋಡೋಕ್ಕೂ ಅಷ್ಟೇ ತುಂಬ ಸ್ಮೂತಾಗಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಮಕ್ಕಳಿಗೆ ಬಾಕ್ಸ್ಗಳಿಗೆಲ್ಲ ಹಾಕೋಕ್ಕೆ ಇದಂತೂ ಈ ಥರ ಮಾಡಿಬಿಟ್ರೆ ನೀವು ಸ್ಕೂಲಿಗೆ ಕಳಿಸಿದ್ರೂ ಕೂಡ ಸ್ಮೂತಾಗೇ ಇರುತ್ತೆ, ಅಷ್ಟು ಚೆನ್ನಾಗಾಗತ್ತೆ ಇದು. ತುಂಬ ಇಷ್ಟಪಟ್ಟು ತಿಂತಾರೆ ಕೂಡ. ಸೊ ಎಷ್ಟೋ ಸಲ ಕೆಲವೊಂದು ಸಲ ಮಾಡಿಬಿಟ್ಟಿರೋದು ತುಂಬ ನಾರು ಥರ ಆಗಿಬಿಡುತ್ತೆ, ಅಷ್ಟೊಂದು ರುಚಿಯಾಗಲ್ಲ. ಬಿಸಿ ಬಿಸಿ ಇದ್ದಾಗಷ್ಟೇ ಚೆನ್ನಾಗಿರುತ್ತೆ, ಇಲ್ಲ ಇದು ಆರ್ತಾ ಬಂದಾಗೇ ಸ್ವಲ್ಪ ಹಾರ್ಡ್ ಆಗಿಬಿಡುತ್ತೆ. ಬಟ್ ಈ ಥರ ಮಾಡೋದ್ರಿಂದ ಹಾರ್ಡೇನು ಅನಿಸಲ್ಲ. ಸೊ ನೀವು ಎಷ್ಟೊತ್ತು ತನಕ ಇಟ್ಟರೂ ಕೂಡ ಸ್ಮೂತಾಗೇ ಇರುತ್ತೆ. ನೋಡಿ, ಇದ್ರ ಜೊತೆ ಗ್ರೀನ್ ಚಟ್ನಿ ಜೊತೆಗೆ ಇದನ್ನು ನೀವು ತಿಂತಿದ್ರೆ ಮಾತ್ರ ಅಷ್ಟು ರುಚಿಯಾಗಿರುತ್ತೆ. ಎಷ್ಟು ಸಾಫ್ಟಾಗಿದೆ ನೋಡಿ, ಸಂಜೆವರೆಗೂ ಇಟ್ಟರೂ ಕೂಡ ಇದೇ ಥರ ಸಾಫ್ಟಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. Thank you for watching.